ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ನಿವಾಸಿಗಳು ಪುರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೀರಿನ ಸಮಸ್ಯೆ ಪರಿಹರಿಸುವಲ್ಲಿ ವಿಫಲರಾಗಿದ್ದರೆಂದು ಶಾಸಕರು ಹಂಪಯ್ಯ ನಾಯ್ಕ ಮತ್ತು ಸಚಿವ ಬೋಸರಾಜು ಅವರ ವಿರುದ್ಧ ಸ್ಥಳೀಯರು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಎದುರಾಗಿದ್ದು, ಕೂಡಲೇ ಸಮಸ್ಯೆ ಇತ್ಯರ್ಥಪಡಿಸುವಂತೆ ಆಗ್ರಹಿಸಿದ್ದಾರೆ. ಶಾಸಕ ಹಂಪಯ್ಯ ನಾಯ್ಕ ಮತ್ತು ಸಚಿವ ಬೋಸರಾಜು ಅವರು ಈ ಹಿಂದೆ ಮಾನ್ವಿ ಪಟ್ಟಣದ ಜನತೆಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕುಡಿಯುವ ನೀರು ಪೂರೈಸುವುದಾಗಿ ಭರವಸೆ ನೀಡಿದ್ರು. ಆದರೆ ವಾಸ್ತವ ಪರಿಸ್ಥಿತಿ ಇದಕ್ಕೆ ತದ್ವಿರುದ್ಧವಾಗಿದೆ. ನೀರಿನ ಸೌಲಭ್ಯ ಸಿಗದೆ ಜನರು ತೊಂದರೆಗೊಳಗಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಕಚೇರಿ ಎದುರು ಜಮಾಯಿಸಿದ ನಿವಾಸಿಗಳು ಪುರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತ ಹಾಕಿ ವ್ಯಕ್ತಪಡಿಸಿದ್ದಾರೆ. ಮಾನ್ವಿಯ ಜನತೆ ನೀರಿನ ಸಮಸ್ಯೆಯನ್ನ ಹಲವು ವರ್ಷಗಳಿಂದ ಎದುರಿಸುತ್ತಿದ್ದಾರೆ. ಈ ಕುರಿತು ಶಾಸಕರು ಮತ್ತು ಸಚಿವರಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಆರೋಪ ಮಾಡಿದ್ದಾರೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ನಮಗೆ ಕುಡಿಯುವ ನೀರು ಸಿಗದೇ ಇರುವುದು ದುರದೃಷ್ಟಕರ ಸಂಗತಿಯಾಗಿದೆ ಎಂದು ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಮ್ಮ ತಾತ ಮುತ್ತಾತಂದಿರು ನೀರಿಗಾಗಿ ಪರಿತಪಿಸುತ್ತಿದ್ರು, ಈಗಲೂ ನಾವು ಪರಿತಪಿಸುವಂತಾಗಿದೆ ಎಂದು ಸ್ಥಳೀಯರು ತಮ್ಮ ಅಸಹನೆಯನ್ನ ತೋಡಿಕೊಂಡಿದ್ದಾರೆ. ಚುನಾವಣೆ ಸಮಯದಲ್ಲಿ ಮತ ಕೇಳಲು ಬರುವ ಜನಪ್ರತಿನಿಧಿಗಳಿಗೆ ತಕ್ಕ ಪಾಠ ಕಲಿಸುವುದಾಗಿ ಎಚ್ಚರಿಸಿದ್ದಾರೆ. ಕೂಡಲೇ ನೀರಿನ ಸಮಸ್ಯೆಯನ್ನ ಪರಿಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹರಿಸಲು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮುಂದಾಗಬೇಕಿದೆ.
ನಾವು ಆಲ್ರೆಡಿ ನಾವು ಹತ್ತೊಂಬತ್ತನೇ ವಾರ್ಡಾಗ ಇದ್ದೀವಿ. ಒಂದು ತಲೆ ಆಲ್ರೆಡಿ ಹೋಗಿಬಿಟ್ಟದ. ಇದು ಎರಡನೇ ತಲೆ ರನ್ನಿಂಗ್ ಐತಿ. ಹ್ಞೂ ಎರಡನೇ ತಲೆ ರನ್ನಿಂಗ್ ಐತಿ. ಆದರೆ ಯಾರು ಬಂದು ಅಧಿಕಾರಿ ಬಂದು ಸುಮ್ಮನೆ ಅಷ್ಟೇ ಮಾಡಿಸ್ತೀವಿ ಮಾಡಿಸ್ತೀವಿ ಅನ್ಕೊಂತ ಸಾಕಾಗ್ಯದ್ರಿ. ನಮ್ಗೆ ನೀರಿಲ್ಲ, ಆಮೇಲೆ ಕೊರೆ ಕರೆಂಟಿಂದು ಮೀಟ್ರಿಲ್ಲ, ಏನು ರೀ ಸರ್, ಜಾಗ ಇಲ್ಲ, ಸುಮ್ಮನೆ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಆಮೇಲೆ ಎನ್ ಎಸ್ ಬೋಸರಾಜ್ ಸಾಬ್ರಿಗೂ ಕೊಟ್ಟಿದ್ದೀನಿ, ನಾನು ಲೆಟ್ರ್ ಕೊಟ್ಟಿದ್ದೀನಿ, ಹೇಳಿದ್ದೀನಿ. ಹಾಂ, ಆಮೇಲೆ ಸಿದ್ದರಾಮಯ್ಯ ಸಾಬ್ರಿಗೂ ಕೊಟ್ಟಿದ್ದೀನಿ, ಆಮೇಲೆ ಅಂಬಾಯಿ ಸಾವ್ಕಾರ ಸಾಬ್ರಿಗೂ ತಿಳಿಸಿದ್ದೀವಿ ನಾವೆಲ್ಲ. ಏನು ಇದುವಾಗಾದ್ರೂ ನಮ್ಮ ಮೋಡಿದಂದರೆ ಎಲ್ಲೈತಿ ಮೋಡ್ ವಾರ್ಡ್ ಎಲ್ಲೈತಿ ಅಂತ ಕೇಳ್ತಾರೆ ಅವರು. ಓಣಿ ಎಲ್ಲೈತಿ, ವಾರ್ಡ್ ಎಲ್ಲೈತಿ ಅಷ್ಟೇ.
ಅಲ್ಲ ಸರ್, ಏನಂತಂದ್ರೆ ನೀವು ಪುರಸಭೆಗೆ ಬಂದಿರಿ, ಮತ್ತೆ ಶಾಸಕರಿಗೆ ಹಂಪೈ ನಾಯ್ಕ ಕೊಟ್ಟು ಬಂದ್ರಿ, ಸಚಿವ ಬೋಸರಾಜ ಕೊಟ್ಟು ಬಂದ್ರಿ, ಮತ್ತೇನು ಸರ್ ನಿಮ್ಮ ಬೇಡಿಕೆ ಯಾವಾಗ ಈಡೇ ಈಡೇರೋದು?
ಹ್ಞೂ ಹೌದು ಸರ್. ಈಡೇರಿ ಏನಿಲ್ಲ ಸರ್, ಇದಕ್ಕೆ ನಾವು ಬಂದು ಇನ್ನೂ ಒಂದು ಸಲ ಸ್ಟ್ರೈಕ್ ಮಾಡ್ಬೇಕಾ ಸರ್, ಉಗ್ರವಾಟ ಮಾಡಬೇಕಾಗತ್ತೆ. ಯಾಕಂದರೆ ನಮಗೆ ಒಟ್ಟಲ್ಲಿ ತಾಳ್ಮೆ ಇಲ್ಲ ಸರ್. ಯಾಕಂದ್ರೆ ಸುಮ್ಮನೆ ಐದೀವಿ ಅಂದ್ರೆ ಐದೀವಿ ಅಲ್ಲಿ. ಯಾಕೆಂದರೆ ಭಾಳ ಸಮಸ್ಯೆ ಸರ್. ಮುಂದೆ ಹೋದ್ರೆ ನೀರು ಬಿಡಬೇಡ ಅಂತಾರೆ, ಹಿಂದೆ ಹೋದ್ರೆ ನೀರು ಬಿಡಬೇಡ ಅಂತ. ನೀರಿಂದ ಭಾಳ ಸಮಸ್ಯೆ ಸರ್. ಗಟ್ರ ನೀರು ಹತ್ತತ್ತು ಲಕ್ಷ ಕೊಟ್ಟು ಪ್ಲಾಟ್ ತೊಗೊಂಡ್ರು ಅಲ್ಲಿ ನೀರು ಬಿಡೋಕೆ ಅವಶ್ಯಕತೆ ಇಲ್ಲ. ಇಲ್ಲಿ ಬಂದು ನಮ್ಗೆ ದೌರ್ಜನ್ಯ ಮಾಡಕ್ಕೆ ಬರ್ತಾರ.
ಅಲ್ಲ ಸರ್, ಈಗ ನೀವು ಈ ಈ ರೀತಿ ಹೇಳ್ತಾ ಇದ್ರ ಅಂದಮೇಲೆ ಸ್ವಾತಂತ್ರ್ಯ ಸಿಕ್ಕಿದೆ, ಆದ್ರೆ ನಿಮ್ಗೆ ಯಾಕಿನ್ನ ಸಿಕ್ಕಿಲ್ಲ? ನೀವು
ನಮ್ಮ ಹತ್ತೊಂಬತ್ತನೇ ವಾರ್ಡಿಗೆ ಇನ್ನೂ ಸಿಕ್ಕಿಲ್ಲ ಸರ್. ಮಾನಿ ಒಳಗಡೆ ಮಾತ್ರ, ಮತ್ತೆ ಹತ್ತೊಂಬತ್ತನೇ ವಾರ್ಡಿಗೆ ಮಾತ್ರ ಸಿಕ್ಕಿಲ್ಲ, ಬೇರೆ ಕಡೆ ಎಲ್ಲ ಸಿಕ್ಕದ.
ಮತ್ತೆ ನೀವು ಶಾಸಕರಿಗೆ ಎಲ್ಲರಿಗೂ ಓಟ್ ಹಾಕ್ತಿರಲ್ಲ, ಮತ್ತೆ ಅವ್ರು ಕೇಳಿದಾಗ ಏನಂತಾರೆ?
ಇಲ್ಲ ಸರ್, ಈ ಮುಂದಿನ ದಿನದಲ್ಲಿ ನಾವು ಪಾಠ ಕಲಿಸತಕ್ಕಂಥ ನಮ್ಮ ತಲ್ಲಿ ಕೆಲಸ ಐತಿ. ಯಾಕಂದ್ರೆ ಇಷ್ಟು ದಿನ ಏನೋ ಇರಲಿ ಬಿಡು ಅಂತೇಳಿ ಸುಮ್ಮನೆ ಇದ್ವಿ. ಈ ಸರಿ ಮಾತ್ರ ಹಂಗಿಲ್ಲ ಸರ್.
ಯಾರಿಗೆ?
ಅಲ್ಲ ಸರ್, ಅಂಬಾಯಿ ಸಾವುಕಾರ ಆಗಲಿ, ಎನ್ ಎಸ್ ಬೋಸರಾಜ್ ಸಾಬ್ರಿಗೆ ಆಗಲಿ, ಅವ್ರಿಗೆ ಹೇಳಿದ್ವಿ ನಾವು.
ಹ್ಮ್
ಹಾಂ, ಸೀದಾ I B I ಬಿಗೆ ಹೋಗಿ ನಾವು ಲೆಟ್ರ್ ಕೊಟ್ಟಿದ್ದೀವಿ ಗೊತ್ತಾ? ಒಂದು ಸಲ ಬಿಟ್ಟು ಎರಡು ಸಲ ಕೊಟ್ಟಿವಿ ಸರ್.
ಹಾ ಮತ್ತೆ ಏನಂದ್ರ ಅವರು?
ಹಾಂ ಹಾಂ, ಏನಾದ್ರ ಅದೇ ಯಾರು ಸರ್, ರೈಮಾ ಯಾ ಸೈಮಾ ಅವರಿಗೆ ಲೆಟ್ ನೀರಿನ ಸಲುವಾಗಿ ಹೇಳಿ ಸರ್, ಅವ್ರಿಗೆ ಹೇಳಿ ಫೋನ್ ಮಾಡಿ ಹೇಳ್ತಾವ ಆಯಿತು.
ಮತ್ತೆ ಯಾವಾಗ ಸರ್ ಆಗೋದೆಲ್ಲ?
ಏನು ಸರ್, ಏನು ಗೊತ್ತೇ ಆಗ್ತಿಲ್ಲ, ಏನು ಮಾಡ್ಬೇಕು ಏನಿಲ್ಲ. ನಮಗೆ ಭಾಳ ಸಾಕ ಸರ್. ಒಟ್ಟು ಒಂದೇ ಒಳ ಹದಿನೆಂಟು ಮನೆ ಇಪ್ಪತ್ತು ಮನೆ ಅವ ಸರ್.
ಹ್ಮ್
ಜಾಗಿಲ್ಲ, ಮೀಟ್ರ್ ಇಲ್ಲ, ಏನು ಸರ್ ನಮ್ಗೆ ಭಾಳ ತ್ರಾಸ ಆಗ್ಯದ. ಏನು ಸರ್ ಎನ್ ಎಸ್
ಅಂದ್ರೆ ನೀವು ಇಷ್ಟು ಬೀದಿಗೆ ಬರ್ತಾರೆ, ನೀವು ಸತ್ತ ಮೇಲೆ ಕೂಡ ಬೇಡಿಕೆ ಈಡೇರಲ್ಲ.
ಇಲ್ಲ ಇಲ್ಲ ಇಲ್ಲ, ಇರಲ್ಲ ಇರಲ್ಲ.
ನೀರಿನ ಸಮಸ್ಯೆ ಅಷ್ಟು ಅಷ್ಟು ಜಾಸ್ತಿ ಆಗ್ಯದ. ಅಸಲ ಹದಿನೈದು ಹದಿನೈ ಹದಿನೈದು ದಿನ ಆಯ್ತು ನಳ ಬರ್ಲಾರ್ದ. ಒಂದೇ ನಳ ಐತೆ, ಮೂವತ್ತು ಜನಕ್ಕೆ ಒಂದು ನಳ ಐತೆ. ಇಷ್ಟು ದಿವಸದಿಂದ ನಾವು ನೀರಿಲ್ಲದೆ ಇದ್ದೀವಿ. ಅದೇ ಎರಡೆರಡು ಕೊಡ ಹಿಡ್ಕೊಂಡಿದ್ದೀವಿ. ಅದು ಹದಿನೈದು ದಿನ ಆಯ್ತು, ಈಗ ನೀರೂ ಇಲ್ಲ. ಬೇರೆ ತಲೆ ಹೋದ್ರೆ ಎರಡೆರಡು ಕೊಡ ಬಿಡ್ತಾರೆ. ಮತ್ತು ಬೇರೆ ಬೋರಿಗೆ ಹೋದ್ರೆ ನಿಮ್ಮ ಓಣ್ಯಾಗ ಬೋರ್ ಇಲ್ಲ ಏನಂತ, ನಮ್ಮ ಬೋರ್ ಕೆಟ್ಟೋಗ್ತದಂತ ಈ ಥರ ಕಳಿಸ್ತಾರ. ನಮ್ಮ ಸಮಸ್ಯೆಗಳಿಗೆ ಎಷ್ಟು ಸಲ ಬಂದು ನಳ ಹಾಕ್ಸ್ಬೇಕಂತೇಳಿ ಎಷ್ಟು ಬೇಡ್ಕೊಂಡ್ರು ಹಾಕಿಸ್ತೀವಂತ ಹಿಂಗೆ ಹೇಳ್ತಾರ. ಆಯ್ತು, ಇಲ್ಲಿಗೆ ಐವತ್ತು ವರ್ಷ ಆಯ್ತು ನಾವು ಜೀವನ ಮಾಡೋಕ್ಕಲ್ಲಿ. ನಮ್ಮ ಮದುವೆ ಆಯ್ತು, ನಮ್ಮ ಮಕ್ಕಳಾದ್ರೂ ಓದ್ಸಕ್ಕೆ ಒಂದು ವ್ಯವಸ್ಥೆ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ಬಾತ್ರೂಮ್ ಇಲ್ಲ, ಒಂದು ಚರಂಡಿ ಇಲ್ಲ. ಮುನ್ಸಿಪಾಲ್ಟಿ ಅವ್ರು ಬಕೆಟ್ ಕೊಟ್ಟು ಹೋಗ್ಯಾರ, ಅದು ಕಸ ಹಾಕಕ್ಕೆ ಗಾಡಿನೇ ಬರಲ್ಲ. ಯಾಕಂದ್ರೆ ರೋಡಿಗೆ ಬಂದು ಹಾಕ್ರಮ್ಮ ಅಂತಾರೆ. ಯಾಕಂದ್ರೆ ನಾವು ಮನುಷ್ಯರು ಕಾಣವಲ್ವೇ ನಿಮ್ಗೆ?
ಅಲ್ಲ ರೀ ಮೇಡಮ್, ಈಗ ನೀವು ಕೊಡಗಳು ಹಿಡ್ಕೊಂಡದ್ದು ಈ ರೀತಿ ಒಂದು ಬೀದಿಗೆ ಬಂದಿರಿ, ಯಾಕಂತಂದ್ರೆ ನಮಗೆ ನೀರು ಕೊಡಿ ಅಂತೇಳಿ ಪುರಸಭೆಗೆ ಬಂದು ಮುತ್ತಿಗೆ ಹಾಕಿರಿ. ಏನಿದು ವ್ಯವಸ್ಥೆ? ಇದಕ್ಕೆಲ್ಲ ಏನ್ರಿ ಇದೆಲ್ಲ ದುರಾಡಳಿತ?
ಸರ್
ನಮಗೆ ಕುಡಿದ ಮೇಲೆ ತೊಂದರೆ ಆಗಿದೆ ರೀ ಸರ್, ಅದಕ್ಕೆ ಬಂದಿದ್ದೀವಿ.
ಹ್ಮ್ ಹ್ಮ್
ನೀರಿನ
ಸರ್ ಇಷ್ಟು ದಿನ ಸಮಸ್ಯೆ ಅಂತಂದ್ರೆ ಏನೋ ಇರ್ಲಿ ಬಿಡು ಬರ್ತದಲ್ಲ, ಅದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಬಂತೇಳಿ ಇಷ್ಟು ದಿನ ಬರ್ಲಿಲ್ಲ ಸರ್. ಭಾಳ ದಿನದಿಂದ ಸಮಸ್ಯೆ ಐತಿ ಸರ್. ಈಗ ಪೂರ್ತಿ ನೀರು ಇರ್ಲಾರ್ದಕ್ಕ ಜೀವನ ನಡೆಯೋದೇ ನೀರಿಂದ. ನೀರಿನೂ ಇಲ್ಲ ಅಂತಂದ್ರೆ ನಾವು ಎಲ್ಲಿಗೆ ಅಂತ ತಡ್ಕೋಬೇಕಂತೇಳಿ ಕೊಡ ತಗೊಂಡು ಈ ಮುನ್ಸಿಪಾಲ್ಟಿಗೆ ಏರಿವಿ ಸರ್ ಈ ಇವತ್ತಿನ ದಿವಸ.
ಅಲ್ಲ ರೀ ಮೇಡಮ್, ಈ ರೀತಿ ನೀರು ಬರ ಬರಲ್ಲ ಅಂತೇಳಿ ಬರ್ತದ ಮೇಲೆ ಎಲ್ಲಿಗೆ ಬಂದು ನಿಂತಿದ್ದೆ? ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಗತಿರು ಮಹಿಳೆಯರಿಗೆ ಕೂಡ ಬೀದಿಗೆ ಬರ್ತದೆ ಅಂದ್ರೆ ಏನ್ರಿ ಇದೆಲ್ಲ ವ್ಯವಸ್ಥೆ?
ಎಲ್ಲ ಕಡೆ ಸ್ವಾತಂತ್ರ್ಯ ಬಂದದ ಸರ್. ನಮ್ಮ ಹದ್ ಹದಿಮೂರನೇ ವಾರ್ಡಿಗೆ ಮಾತ್ರ ಸ್ವಾತಂತ್ರ್ಯನೇ, ಹತ್ತೊಂಬತ್ತನೇ ವಾರ್ಡಿಗೆ ಮಾತ್ರ ಸ್ವಾತಂತ್ರ್ಯನೇ ಇಲ್ಲ ಸರ್. ಎಷ್ಟು ಮಂದಿ ಓಟಿಗೆ ಬಂದಾರ ಸರ್. ನಮ್ಮ ಓಣಿ ನೋಡಿ ಒಂದು ವ್ಯವಸ್ಥೆನೂ ಇಲ್ಲ ಸರ್. ಇಷ್ಟು ದಿನ ಪ್ಲಾಟ್ ಕೊಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೇಳಿ ಅವಾಗಿನ ಪೂರ್ತಿಗೆ ಓಟ್ ಹಾಕಿಸ್ಕೊಂತಾರ. ತಿರ್ಗಾ ಮತ್ತೆ ತಿರುಗಿ ನೋಡಂಗೇ ಇಲ್ಲ. ಯಾವುದೇ ಒಂದು ಸಮಸ್ಯೆ ಬಂದ್ರು ಅಲ್ಲಿ ಬಂದು ಮಾತ್ರ ಯಾವುದು ಕೇಳಂಗಿಲ್ಲ ಸರ್. ಯಾಕಂದ್ರೆ ಅದು ಪೂರ್ತಿ ಸ್ಲಮ್ ಏರಿಯಾ ಅಂತ ಹೆಸರಿಟ್ಬಿಟ್ಟಾರ ಸರ್. ಅಷ್ಟು ಸ್ಲಮ್ ಏರಿಯಾ ತರ ನಮ್ ಜೀವನ ನಡ್ದದಂದ್ರೆ ಇಷ್ಟು ಸಿಟಿನಾಗ ಸರ್, ಯಾರಾದ್ರೂ ಕೇಳಿದ್ರೆ ಒಂದು ಕರೆಂಟ್ ಇಲ್ಲ, ಒಂದು ನಳ ಇಲ್ಲ. ಮನೆ ಮನೆಗೆ ಅರವತ್ತು ಎಪ್ಪತ್ತು ವರ್ಷ ನಮ್ಮ ಮಕ್ಕಳಾಗಿ ಈಗ ಓದ್ಸಕ್ ಅಷ್ಟು ತಿಪ್ಪಲಾಗ್ಯಾರ ಸರ್. ಒಬ್ರು ಒಂದು ಅಧಿಕಾರಿಗಳು ಬಂದ್ಗುನ ಯಾವ್ದು ವ್ಯವಸ್ಥೆ ಮಾಡ್ಕೊಡೋಲ್ಲ ಸರ್. ಅದಕ್ಕಂತೇಳಿ ನಾವು ಮುನ್ಸಿಪಾಲ್ಟಿ ಕೊಡ ತಗೊಂಡ್ ಬಂದಿದೀವಿ ಸರ್.
ನಾನು ಕೂಡ ಅದೇ ಏರಿಯಾದಲ್ಲಿ ಇರೋದು, ವಾರ್ಡ್ ನಂಬರ್ ಹತ್ತೊಂಬತ್ತು, ಸ್ಲಮ್ ಏರಿಯಾ ಅಂತಲೇ ಹೆಸರು ಇಟ್ಬಿಟ್ಟವ್ರೆ ನಮ್ಮ ಏರಿಯಾಕ್ಕೆ. ಇದುವರೆಗೆ ಯಾವುದೇ ತರಹದ ಸೌಲಭ್ಯಗಳೇ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ನಮಗೆ ಜಾಗದ ಕೊರತೆ ಇದೆ. ನಮಗೆ ಜಾಗಗಳು ಕೊಡ್ತೀವಿ ಅಂತ ಆವತ್ತಿನಿಂದ ಹೇಳ್ತಾ ಇದ್ದಾರೆ. ಐವತ್ತು ವರ್ಷದಿಂದ ಇದುವರೆಗೆ ಯಾವೊಬ್ಬ ಶಾಸಕರು ಕೊಟ್ಟಿಲ್ಲ ನಮಗೆ. ಎಲ್ಲ ಶಾಸಕರು ಬರ್ತಾರೆ ಹೋಗ್ತಾರೆ, ಎಲ್ಲ ಕೌನ್ಸಿಲರ್ ಸಾಹೇಬರು ಬರ್ತಾರೆ ಹೋಗ್ತಾರೆ, ಆದರೆ ನಮಗೆ ಮಾತ್ರ ಯಾವುದೇ ತರಹದ ನ್ಯಾಯ ಸಿಕ್ಕಿಲ್ಲ ಇದುವರೆಗೆ. ಇವತ್ತಿನ ದಿನ ನಮ್ಮ ಮಕ್ಕಳೆಲ್ಲರೂ ಸ್ಕೂಲ್ ಹೋಗ್ತಾರೆ, ನೀರು ಬೇಕು ನಮಗೆ. ನೀರಿಗೋಸ್ಕರ ಇವತ್ತು ಮುನ್ಸಿಪಾಲ್ಟಿಗೆ ಮುತ್ತಿಗೆ ಹಾಕಿದ್ದೇವೆ. ನಮಗೆ ನೀರಿಂದು ಅಭಾವ ಭಾಳ ಆಗಿದೆ. ಇರೋದು ಒಂದೇ ನಳ, ಇರೋದು ನಲವತ್ತು ಮನೆಗಳಿಗೆ ಒಂದು ನಳ ಹಾಕ್ಸಿದ್ದಾರೆ. ರಸ್ತೆ ಬದಿ ಒಂದು ನಳ ಹಾಕ್ಸ್ಕೊಡಿ ಅಂತ ಒಂದು ವರ್ಷದಿಂದ ಅಲ್ದಾಡಿದ್ರು ಸಹ ಇದುವರೆಗೂ ನಮ್ಗೆ ಯಾರು ನಳದ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಜಾಫರ್ಗೆ ಹೇಳಿದೀವಿ, ಅವ್ರಿಗೆ ಹೇಳಿದೀವಿ, ಇವ್ರಿಗೆ ಹೇಳಿದೀವಿ, ಹೋಗ್ರಿ ಅಂತಾರೆ ಹೊರತು ಪ್ರತಿದಿನ ನಮ್ಮನ್ನು ಅಲ್ದಾಡಿಸ್ತಾ ಹೊರತು ಒಂದು ದಿನ ಕೂಡ ನಮ್ಗೆ ಇನ್ನೂ ಒಂದು ಸೌಲಭ್ಯ ಕೊಟ್ಟಿಲ್ಲ, ನೀರಿನ ಸೌಲಭ್ಯ. ಇವತ್ತು ಬಂದಿದ್ದೀವಿ, ಇವತ್ತು ಕೂಡ ಮ- ಕಳಿಸ್ತೀವಿ ತಗೋರಿ ಅಂತ ಹೇಳ್ತಿದ್ದಾರೆ ಹೊರತು ಅವ್ರು ಇನ್ನೂ ಯಾರೂ ಬಂದಿಲ್ಲ. ನಮಗೆ ನೀರಿಂದ ಭಾಳ ಸಮಸ್ಯೆ ಆಗಿದೆ ಸರ್. ಹತ್ತೊಂಬತ್ತನೇ ವಾರ್ಡು ತಹಸೀಲ್ ಆಫೀಸ್ ಎದುರುಗಡೆ ನಡ ಸೆಂಟ್ರಿ ಏರಿಯಾದಲ್ಲಿ ಇದ್ದೀವಿ. ಎಲ್ಲ ಗುಡಿಸಲುಗಳು ಹಾಕ್ಕೊಂಡಿದ್ದೀವಿ ನಾವು. ಪೂರ ಸ್ಲಮ್ ಅಂದರೆ ಸ್ಲಮ್ ಏರಿಯಾದವ್ರು ಇದ್ದೀವಿ.
ಅಲ್ಲ ಸರ್, ಈಗ ಜಾಫರ್ ಬಗ್ಗೆ ಹೇಳ್ತಾರೆ, ಜಾಫರ್ ಸಿ ಎಂ ಏನ್ ಸರ್? ಅವರು ವಾಟರ್ ಮ್ಯಾನ್ ಇದ್ದಾರೆ, ಅವ್ರು ಯಾಕೆ ಆ ರೀತಿಯಲ್ಲಿ ತುಂಬಾ ಬೇಡಿಕೆ ಆಗಿದ್ದಾರೆ?
ನಾವು ಚೀಫ್ ಆಫೀಸರ್ಗೆ ಬಂದು ಭೇಟಿ ಆದಂಗೆಲ್ಲ ನಾನು ಜಾಫರ್ಗೆ ಹೇಳಿ ಕಳಿಸ್ತೀನಿ ಅಂತಾರೆ. ಅಲ್ಲಿ ಬರ್ತಾರೆ, ಬ- ಪ- ಅದು ನಳ ತೋಡ್ತಾರೆ, ಮತ್ತೆ ಏನು ಕಾರಣಕ್ಕೆ ಬೇರೆ ನೆಪ ಹೇಳ್ಬಿಡ್ತಾರೆ, ಮತ್ತೆ ಬಂದ್ ಮಾಡಿ ಹೋಗ್ಬಿಡ್ತಾರೆ. ಅಷ್ಟ್ರಲ್ಲಿ ಒಂದು ನಾಲ್ಕು ಸಲ ಆಯ್ತು ಇಲ್ಲಿಗೆ ಅದೇ ಥರ ಮಾಡೋಕ್ಕೆ. ಒಂದು ವರ್ಷದಿಂದ ಅಲ್ದಾಡ್ತಾ ಇದೀವಿ ನಾವು, ಆದರೆ ಒಂದು ನಳ ಹಾಕ್ಸೋಕ್ಕಾಗಿಲ್ಲ ಅವರಿಂದ.
ಅಲ್ಲ ಸರ್, ಈಗ ನೀವು ಇಷ್ಟೊಂದು ಮುನ್ಸಿಪಾಲಿಟಿ ಪಕ್ಕದಲ್ಲಿದ್ದೀರಿ, ನೀವು ಪಕ್ಕದಲ್ಲಿದ್ದರೂ ಕೂಡ ನೀವು ಎಲ್ಲ ಮತ ಹಾಕಿರ್ತೀರಿ, ಎಲ್ಲ ಶಾಸಕರಿಗೆ ಅಥವಾ ಇಲ್ಲಿನ ಜನಪ್ರತಿನಿಧಿಗಳಿಗೆ, ಸಚಿವರಿಗೆ ಎಲ್ಲರಿಗೆ ಹಾಕಿದ್ರು ಕೂಡ ಯಾಕೆ ಸರ್ ಇಷ್ಟೊಂದು ನೀವು ದುರಾಡಳಿತ ಇದೆಯಲ್ಲ, ಈ ರೀತಿ ನೀವು ಬೀದಿಗೆ ಬಂದ್ರೆ ಏನಿದೆಲ್ಲ?
ನಮ್ಮ ಅಪ್ಪನವರು ಮತ ಹಾಕಿ ಹಾಕಿ ಅವರು ಸತ್ತೋದ್ರು. ಇವಾಗ ನಾವು ಮತ ಹಾಕಿ ಹಾಕಿ ನಾವು ಸತ್ತೋಗ್ತಾ ಇದ್ದೀವಿ. ಮುಂದಿನ ತ- ತಲೆಮಾರು ಅಂದ್ರೆ ನಮ್ಮ ಮಕ್ಕಳಿದ್ದಾರೆ, ಅವ್ರು ಕೂಡ ಸತ್ತೋದ್ರು ಸಹ ನಮ್ಮ ಏರಿಯಾಕ್ಕೆ ಯಾವುದೇ ಸೌಲಭ್ಯಗಳು ಕೊಡೋದಿಲ್ಲ.